ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ. ಗಂಗಾವತಿ ನಗರದ ಚಂದ್ರ ಟಾಕೀಸ್ನಿಂದ ಸಿದ್ಧಗೇರಿಗೆ ಹೋಗುವ ರಸ್ತೆಯಲ್ಲಿನ ಗೌಸಿಯಾ ಮಸ್ಜಿದ್ ಬಳಿ ಮಣ್ಣು ಕುಸಿದು ಹಳ್ಳಕ್ಕೆ ಹೋಗಿರುವ ಘಟನೆ ನಡೆದಿದೆ. ಈ ರಸ್ತೆಯಲ್ಲಿ ರಾತ್ರಿ ಹೊತ್ತಿನಲ್ಲಿ ಸಂಚರಿಸುವುದು ತುಂಬಾ ಆತಂಕವನ್ನ ಉಂಟು ಮಾಡಿದೆ. ಶಾಲಾ ಮಕ್ಕಳು ಕೂಡ ಇದೇ ರಸ್ತೆಯಲ್ಲಿ ಶಾಲೆಗೆ ತೆರಳುತ್ತಾರೆ. ಹಾಗಾಗಿ ಮಕ್ಕಳು ಸೇರಿದಂತೆ ವೃದ್ಧರು ಈ ರಸ್ತೆಯಲ್ಲಿ ಓಡಾಡುವುದು ತುಂಬಾ ತೊಂದರೆಯಾಗಿದೆ. ಮೊನ್ನೆ ಒಬ್ಬ ಯುವಕ ಸ್ಕೂಟಿ ಹಾಕಿಕೊಂಡು ಬಿದ್ದಿರುವ ಘಟನೆ ಕೂಡ ಇಲ್ಲಿ ನಡೆದಿದೆ. ಈ ಕೂಡಲೇ ನಗರಸಭೆ ಪೌರಾಯುಕ್ತರು ವಿರೂಪಾಕ್ಷಪ್ಪ ಮೂರ್ತಿ ಹಾಗೂ ಸ್ಥಳೀಯ ಶಾಸಕರು ಹಾಗೂ ಗಾಲಿ ಜನಾರ್ದನ ರೆಡ್ಡಿ ಅವರು ಈ ಕಡೆ ಗಮನ ಹರಿಸಿ ರಸ್ತೆ ದುರಸ್ತಿಯನ್ನ ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ. ಇನ್ನು ಕನ್ನಡ ಯುವ ಜಾಗೃತಿ ವೇದಿಕೆ ಅಧ್ಯಕ್ಷರಾದ ಎಂಡಿ ಅಲಿ ಅವರು ಕೂಡ ರಸ್ತೆ ದುರಸ್ತಿಗೆ ಆಗ್ರಹಿಸಿದ್ದಾರೆ. ಒಂದು ವೇಳೆ ರಸ್ತೆ ದುರಸ್ತಿ ಆಗದಿದ್ದಲ್ಲಿ ಹೋರಾಟವನ್ನ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಗೌಸಿಯಾ ಕಾಲೋನಿಯ ಸಾರ್ವಜನಿಕರು ಹಾಗೂ ಕರ್ವೆ ರಾಜ ಅಧ್ಯಕ್ಷರು ಉಪಸ್ಥಿತರಿದ್ದರು.
ಜಯನಗರ್ ಬೈಪಾಸ್ ದಾರಿ ಹೋಗೋ ರಸ್ತೆಯಲ್ಲಿ ಇದು ತೆಗ್ಗು ಬಿದ್ದು ಎಲ್ಲ ನಗರಸಭೆ ಅಧಿಕಾರಿ ಮತ್ತು ಸ್ಥಳ ಶಾಸಕರಾದ ಗಂಗಾವತಿ ಅವರು ಇದು ಸಂಬಂಧ ಪಟ್ಟಂಥ ಅಧಿಕಾರಿಗಳು ಎಲ್ಲ ಇದು ರಾತ್ರಿ ಎಲ್ಲ ಹುಡುಗರೆಲ್ಲ ಅಡ್ಡಾಡ್ತಿರ್ತಾರೆ. ಆಮೇಲೆ ಗಾಡಿ ತಗೊಂಡು ರಾತ್ರಿ ಎರಡು ಸಲ ಬಿದ್ದಿದ್ದಾರೆ, ಯಾರು ಗಾಯಗಳು ಆಗಿದ್ದಾರೆ. ಇದಕ್ಕೆ ಯಾರು ಶಾಸಕರಾದ ಗಂಗಾವತಿ ಗಾಲಿ ಜನಾರ್ದನ್ ರೆಡ್ಡಿ ಅವರು ಮತ್ತು ನಗರಸಭೆ ಇವರು ಕಮಿಷ್ನರು, ಇದು ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಇಲ್ಲಾಂದರೆ ಇದು ರಸ್ತೆ ಕೂಡಲೇ ಸರಿಪಡಿಸಬೇಕಾಗಿದೆ. ಇಲ್ಲಾಂದರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ, ರಸ್ತೆಯನ್ನು ಬಂದ್ ಮಾಡಿ ಇದು ಮಾಡ್ತೀವಿ ಅಂತ ಹೇಳಿ ಇಷ್ಟಪಡ್ತೀವಿ ನಾವು.
ಗಂಗಾವತಿ ನಗರದ ನೂತನ ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿಯವರು ಈ ಹಿಂದೆ ಹೇಳಿದರು, ಗಂಗಾವತಿನ ಅಭಿವೃದ್ಧಿ ಪಡಿಸ್ತೀನಿ, ಅದು ಪಡಿಸ್ತೀನಿ, ಇದು ಪಡಿಸ್ತೀನಿ ಅಂತೇಳಿ. ಈ ನೀರು ಸುಮಾರು 2 ಸಲ ನೀರು ಬಂದು ಇದು ದೊಡ್ಡ ಒಂದು ತೆಗ್ಗು ಬಿದ್ದಿದೆ. ಇದ್ರಾಗ 2, 3, 3, 4 ಮಂದಿ ಯಾವಾಗಲೇ ಬಿದ್ದು ಗಾಯಗೊಂಡಿದ್ದಾರೆ. ಇದಕ್ಕೆ ರೋಡ್ ಹಾಕಿಸಿ ಒಂದು ಗೋಡೆ ಕಟ್ಟಿಸಿ ಏನಾದರೂ ಒಂದು ಸ್ವಲ್ಪ ಅಭಿವೃದ್ಧಿ ಮಾಡಬೇಕಾಗಿ ವಿನಂತಿಸ್ಕೊಳ್ತೀನಿ ಅವ್ರ ಕಡೆ. ಆಮೇಲೆ ಇಲ್ಲ ಅಂದರೆ ಇದು ಏನೂ ಬಗೆಹರಿಸಿಲ್ಲ ಅಂದರೆ ಕಮಿಷ್ನರ್, ನಗರಸಭೆ ಕಮಿಷ್ನರು ಮತ್ತು ನಗರಸಭೆ ಸದಸ್ಯರು ಯಾರಿದ್ದಾರೆ ಅವರು ಬಂದು ತ್ವರಿತವಾಗಿ ಇದು ಗೋಡೆ ಕಟ್ಟಿಸಿ ರೋಡ್ ಹಾಕಿ ಇದಕ್ಕೆ ಪರಿಹಾರ ಪಡಿಸ್ಬೇಕು. ಇಲ್ಲ ಆದಲ್ಲಿ ಈ ಏರಿಯಾದ ಎಲ್ಲ ಹುಡುಗರು ಸೇರಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ. ಅದಕ್ಕೆ ಮುಂದೆ ಏನಾಗಬೇಕು ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮಾತಾಡಿ ಬಗೆಹರಿಸಿಕೊಡ್ತೇವೆ.
ಇಲ್ಲಿ ನಗರಸಭೆ ಸದಸ್ಯರು ಯಾರು ಬರ್ತಾರೆ?
ಗದ್ವಾಲ್ ಕಾಸಿಂ ಸಾಬ್ ಬರ್ತಾರೆ ಇದು ಏರಿಯಾಕ್ಕೆ.
ಬಂದು ಇಲ್ಲಿ ಗಮನಿಸಿದ್ರ?
ಒಂದು ಸಲನೂ ಬಂದಿಲ್ಲ ಅವರು, ವಿಚಾರಣೆ ಮಾಡಿಲ್ಲ ಇಲ್ಲಿ ಬಂದು.
ಅವ್ರಿಗೇನೋ ತಿಳಿಸಿರಿ?
ಅವ್ರ ನಗರಸಭೆ ಅವ್ರಿಗೆ ತಿಳಿಸಿಲ್ಲ, ತಿಳಿಸಿ ಇದು ಮಾಡಿಸ್ತೀವಿ ನಾವು.
ಒಂದು ಸಲ ಫೋನ್ ಮಾಡಿ ತಿಳಿಸ್ರಿ.
ಓಕೆ.
ಫೋನ್ ಮಾಡಿಲ್ಲ ಅಂದ್ರೆ ಮತ್ತೆ ಆಮೇಲೆ ನೋಡ್ರಿ.
ಸರಿ.
ಗಂಗಾವತಿಯಲ್ಲಿ ಅಭಿವೃದ್ಧಿ ಜೀರೋ ಆಗೈತೆ. ಯಾಕಂದರೆ ಇವತ್ತು ಗಾಲಿ ಜನಾರ್ದನ್ ರೆಡ್ಡಿ ಅವರು ಎಲೆಕ್ಷನ್ ಟೈಮ್ನಾಗ ದೊಡ್ಡ ದೊಡ್ಡ ಮಾತು ಕೊಟ್ಟಿದ್ದರು. ನಾನು ಡಬಲ್ ಇದು ಬೆಡ್ರೂಮಿಂದು ಮನೆ ಕೊಡ್ತೀನಿ, ಹಾಗೂ ಮತ್ತು 3 ತಿಂಗಳಲ್ಲಿ ಪಟ್ಟ ಕೊಡ್ತೀನಿ, ಹಾಗೂ ಮತ್ತು ಜನರಿಗೆ ಸೌಲಭ್ಯ ಕೊಡ್ತೀನಿ ಅಂತ ಹೇಳಿದರು. ಆದರೆ ಏನು ಸೌಲಭ್ಯ ಕೊಟ್ಟಿಲ್ಲ ಅವರು, ಅದರಲ್ಲಿ ವಿಫಲ ಆಗಿದ್ದಾರೆ. ಯಾಕಂದರೆ ಇವತ್ತು ಉದಾಹರಣೆ ಈ ತೆಗ್ಗು ನೋಡ್ರಿ, ಗಂಗಾವತಿಯಲ್ಲಿ ಚಂದ್ರಾಸ್ ಟಾಕೀಸ್ನಿಂದ ಏನು ಜಯನಗರ್ ಬೈಪಾಸ್ ರಸ್ತೆಯಲ್ಲಿ ಒಂದು ದೊಡ್ಡದು ತೆಗ್ಗು ಬಿದ್ದೈತೆ. ಇದರಲ್ಲಿ ಗಾಡಿಗಳು ಹಾಗೂ ಮತ್ತು ಎಲ್ಲ ವಾಹನಗಳು ಬಿದ್ದು ಬಿದ್ದು ಜನರಿಗೆ ಗಾಯ ಆಗತೈತೆ, ಜನ ಸಾಯಕತ್ತಾರೆ. ಆದರೆ ಗಾಲಿ ಜನಾರ್ದನ್ ರೆಡ್ಡಿ ಅವರು ಹೋಗಿ ಬೆಂಗಳೂರಿನಾಗ ಕುಂತಾರ. ಗಂಗಾವತಿಯಲ್ಲಿ ಗೆದ್ದು ಅವರು ಗಂಗಾವತಿ ಅಭಿವೃದ್ಧಿ ಕಡೆ ಏನು ಗಮನ ಹರಿಸ್ತಾ ಇಲ್ಲ ಅಂತ ಗಂಭೀರವಾಗಿ ಆರೋಪ ಮಾಡ್ತಾ ಇದ್ದೀನಿ ನಾನು. ಇವತ್ತು ಪರಿಸ್ಥಿತಿ ಹೆಂಗೆ ನಿರ್ಮಾಣ ಆಗೈತೆ ಅಂದರೆ, ನಾವೇ ಖುದ್ದು ಆ ತೆಗ್ಗುಗಳನ್ನ ಮುಚ್ಕೊಂಡು, ಇಲ್ಲಾಂದರೆ ಆ ತೆಗ್ಗ ಒಳಗೆ ಕುಂತು ಸಾಯ್ಬೇಕಂತ ಪರಿಸ್ಥಿತಿ ಬಂದೈತೆ. ಎಲೆಕ್ಷನ್ ಟೈಮ್ನಾಗ ಎಲ್ಲರೂ ಬಂದು ದೊಡ್ಡ ದೊಡ್ಡ ಮಾತಾಡ್ತಾರೆ, ಆದರೆ ಎಲೆಕ್ಷನ್ ಆದಮೇಲೆ ಎಲ್ಲ ಜೀರೋ. ಇವತ್ತು ಇದು ಒಂದೇ ಉದಾಹರಣೆಗೆ ಒಂದೇ ತೆಗ್ಗಲ್ಲ, ಇದು ಇಡೀ ಗಂಗಾವತಿಯಲ್ಲಿ ನೀವು ಜುಲೈ ನಗರ್ ನೋಡ್ರಿ, ಹಾಗೂ ಮತ್ತು ಜುಲೈ ನಗರ್ನಿಂದ ಗಾಂಧಿ ಚೌಕ್ ಬರೋ ಟೈಮ್ನಾಗ 3-4 ತೆಗ್ಗು ಅಲ್ಲಿ ಇದಾವೆ. ದುರ್ಗಮ್ಮ ಹಳ್ಳ ಹತ್ರ ಒಂದು ತೆಗ್ಗೈತೆ, ಅಲ್ಲಿನ ಜನ ಮೊನ್ನೆ ಬಿದ್ದು ಕಾಲ್ಗೀರು ಮುಳ್ಕೊಂಡಾರ. ಆದರೆ ಇವತ್ತು ಏನು ಅಭಿವೃದ್ಧಿ ಆಗ್ತಾಯಿಲ್ಲ ಗಂಗಾವತಿಯಲ್ಲಿ. ಇಂಥ ಪರಿಸ್ಥಿತಿ ಇದ್ದರೆ ನಾವು ಆ ತೆಗ್ಗಿನಲ್ಲಿ ಕುಂತು ಹೋರಾಟ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆನ ಕೊಡ್ತಾ ಇದ್ದೀನಿ. ಕೂಡಲೇ ಇದನ್ನು ಗಮನಿಸಿ ನಗರಸಭೆ ಅಧಿಕಾರಿಗಳು ಹಾಗೂ ಮತ್ತು ಸ್ಥಳೀಯ ಶಾಸಕರು ಈ ಸರಿಪಡಿಸ್ಬೇಕಂತ ನಾನು ಮಾಧ್ಯಮ ಮುಖಾಂತರ ಅವರಿಗೆ ಮನವಿ ಮಾಡ್ತಾ ಇದ್ದೀನಿ. ಜೈ.